ಲಿಟ್ರಲಿ ನನಗೆ ಹೆಂಗ್ ಅನಿಸ್ತಿದೆ ಅಂದ್ರೆ ಶೂ ಅಂತ ಹಾಕೊಂಡ್ ಬರ್ಬೇಕಿತ್ತು. ಇಲ್ಲಿ ಈ ಏನು ಸರಪರ ಸರಪರ ಅಂತಿದಾವಲ್ಲ, ಇಲ್ಲೊಂದು ಗುಹೆ ಇದೆ, ಗುಹೆ. ರೇಣುಕಾಂಬ ದೇವಿಯ ಶಿರವನ್ನ ಅಂದ್ರೆ ರುಂಡವನ್ನ ಕತ್ತರಿಸ್ತಾನೆ. ಜಾಸ್ತಿ ವ್ಯೂಗೋಸ್ಕರ ಮಾಡೋದಲ್ಲ, ಏನೋ ಜಾಸ್ತಿ ಇದಕ್ಕೋಸ್ಕರ ಮಾಡೋದಲ್ಲ, ಎಲ್ಲರಿಗೂ ಆಸೆ ಇರುತ್ತೆ ಫೇಮಸ್ ಆಗ್ಬೇಕು ಅಂತ, ಜಾಸ್ತಿ ದುಡ್ಡು ಮಾಡ್ಬೇಕು ಅಂತ. ದುಡ್ಡು ಯೂಟ್ಯೂಬ್ ಅಲ್ಲಿ ಮಾಡೋದ್ರಿಂದ ತುಂಬಾ ಕಷ್ಟ. ಅಂದ್ರೆ ಕನ್ಸಿಸ್ಟೆನ್ಸಿ ಇರ್ಬೇಕು, ಮಾಡ್ತಾನೆ ಇರ್ಬೇಕು, ಒಳ್ಳೊಳ್ಳೆ ಕಂಟೆಂಟ್ ನ ಜನಗಳಿಗೆ ಕೊಡ್ಬೇಕು. ಈಗಿನ ಜನಗಳು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಪರಶುರಾಮ ತನ್ನ ತಾಯಿಯ ತಲೆಯನ್ನು ಕತ್ತರಿಸಿದ್ದು ಗೊತ್ತಿರುತ್ತೆ ಎಲ್ಲರಿಗೂ, ಆದ್ರೆ ಯಾವ ಜಾಗದಲ್ಲಿ ಅವನು ತಲೆಯನ್ನು ಕತ್ತರಿಸ್ತಾನೆ ಅಂತ ಯಾರಿಗೂ ಗೊತ್ತಿರಲ್ಲ ಸ್ವಲ್ಪ ಜನಗಳಿಗೆ. ಅದು ಎಲ್ಲಿದೆ ಅಂದ್ರೆ ಸೊರಬ ತಾಲೂಕಿನ ಚಂದ್ರಗುತ್ತಿ ಅಂತ ಹೇಳಿ ಒಂದು ಜಾಗದಲ್ಲಿದೆ. ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ. ಹಿಂಗೆ ಸೀದಾ ಮೇಲೆ ಅಪ್ಪಲ್ಲಿ ಮೇಲೆ ಹತ್ಕೊಂಡು ಹೋಗ್ಬೇಕು. ತುಂಬಾ ಹೈಟಲ್ಲಿದೆ. ಸುಮಾರು ಸಹ ಸಮುದ್ರ ಮಟ್ಟದಿಂದ ಸುಮಾರು ಎಂಟುನೂರ ನಲವತ್ತೆಂಟು ಮೀಟ್ರು ಹೈಟಲ್ಲಿರುವಂಥದ್ದು. ಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಮಾತಾಡಕ್ ಕಷ್ಟ ಆಗುತ್ತೆ, ಹಿಂಗೆ ಹತ್ಬೇಕು. ಅಂತೂ ಇಂತೂ ಹತ್ ಮೇಲ್ ಬಂದೆ. ಮೇಲ್ ಬಂದು ನೋಡಿ ವ್ಯೂ ಹೆಂಗಿದೆ ಅಂತೇಳಿ. ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿದಾವೆ, ಮತ್ತೆ ಅಲ್ಲಿ ನೋಡಿ ಅಲ್ಲಿ ಜೇನು ಗೂಡು ಕಟ್ಟಿದಾವೆ, ದೊಡ್ಡ ದೊಡ್ಡ ವ್ಯೂ ಚೆನ್ನಾಗಿದೆ, ತುಂಬಾ ಹೈಟಲ್ಲಿದೆ ಜಾಗ. ಚಂದ್ರಗುತ್ತಿಲಿ ಎರಡು ಎರಡು ಫೇಮಸ್ ಆಗಿರೋದು. ಒಂದೇನಂದ್ರೆ ಎಲ್ಲಿ ಹೋಗೋದು, ಒಂದೇನಂದ್ರೆ ಗೊತ್ತಾ ನಿಮಗೆ, ಒಂದು ರೇಣುಕಾಂಬ ದೇವಸ್ಥಾನ ದೇವಸ್ಥಾನ ಮತ್ತೆ ಇನ್ನೊಂದು ಇಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ ಹಳೆ ಒಂದು ಕೋಟೆ. ಈ ಹಳೆ ಕೋಟೆನ ಎಲ್ಲಿ ಹತ್ತದಪ್ಪ ಇಲ್ಲಿ ಎಲ್ಲ ಸಣ್ಣ ಸಣ್ಣ ದಾರಿ ಇದಾವೆ, ಇಲ್ಲೆಲ್ಲ ಕಷ್ಟ ಹೋಗೋದು. ಮೇಲೆ ಅಂದ್ರೆ ತುಂಬಾ ಹೈಟ್, ಅಲ್ಲಿ ದೇವಸ್ಥಾನಕ್ಕಿಂತ ಕೆಳಗಿರೋ ದೇವಸ್ಥಾನ. ಮತ್ ನಾವೆಲ್ಲಂದ್ರು ಕೋಟೆ ನೋಡ್ಬೇಕಂತ ಹೋದ್ರೆ ಮೇಲ್ ಹತ್ತು ಹೋಗ್ಬೇಕು. ಸೊ ಏನಾಗುತ್ತೆ ಅಂದ್ರೆ ಇಲ್ಲಿ ಕೋಟೆ ಹೆಂಗ್ ನಿರ್ ಇಲ್ಲಿನ ಕ ಸ್ಥಳೀಯ ಕಲ್ಲುಗಳನ್ನೇ ಏನೋ ಎತ್ಕೊಂಡು ಕ ಕೋಟೆ ನಿರ್ಮಿಸಿರೋದು. ಸುಮಾರು ಕದಂಬರು, ಹೊಯ್ಸಳರು, ಮತ್ತೆ ಕೆಳದಿ ರಾಜರು, ವಿಜಯನಗರ ಸಾಮ್ರಾಜ್ಯದ ರಾಜರು, ಅವರಿಗೆಲ್ಲ ಸೇನಾಧಿಪತಿಗಳೆಲ್ಲ ಇಲ್ಲಿ ಇದ್ಕೊಂಡು, ಮತ್ತೆ ಯಾರ್ಯಾರಿಗೆ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಯೂ ಕೂಡ ಇಲ್ಲಿನ ಸೇನಾಧಿಪತಿಗಳು ಈ ಕೋಟೆ ಮೇಲೆ ಇದ್ಕೊಂಡು ಅವರಿಗೆಲ್ಲ ಏನು ಸುಳಿವು ಕೊಡ್ತಿದ್ದಂಥ ಜಾಗ ಇದು. ಈಗ ಎಲ್ಲ ಹೋಗ್ಬೇಕಂತ ನನಗೆ ಗೊತ್ತಿಲ್ಲ, ಕಾಡೊಳಗೆ ಹೋಗ್ಬೇಕು. ಸರಿ, ನಾನು ಶೂ ಎಲ್ಲ ಕೆಳಗೆ ಬಿಡ್ಬೇಕು ಆ್ಯಕ್ಚುಲಿ. ಇಲ್ಲಿ ತುಂಬಾ ಟ್ರೆಕ್ಕಿಂಗ್ ಆಗಿದೆ, ಸಖತ್ ಎಕ್ಸ್ಪೀರಿಯನ್ಸು. ಒಳ್ಳೆ ಕಾಡು, ಹಾವು ಗೀವು ಎಲ್ಲ ಇದೆ. ಗೊತ್ತಿಲ್ಲ, I think ನಾನು ಫಸ್ಟ್ ಟೈಮ್ ಬರ್ತಿರೋದು, ಎಲ್ಲಿ ಹೋಗ್ಬೇಕಂತ ನನಗೂ ಗೊತ್ತಾಗ್ತಿಲ್ಲ. ಸೊ ಏನಾಗುತ್ತೆ ಅಂದ್ರೆ ಇಲ್ಲಿ ಹೆಂಗೆ ಚಂದ್ರಗುತ್ತಿ ಅಂತ ಹೆಂಗೆ ಹೆಸರು ಬಂತು ಅಂತ ಹೇಳೋದಾದ್ರೆ, ಕೃಷ್ಣ ಮತ್ತೆ ಜರ ಜರಾಸಂಧ ಯುದ್ಧ ಮಾಡುವ ಸಮಯದಲ್ಲಿ ಆ ಕೃಷ್ಣ ಜರಾಸಂಧನಿಂದ ತಪ್ಪಿಸ್ಕೊಳಕ್ಕೆ ಚಂದ್ರಗುತ್ತಿಯ ಬಂದು ಒಂದು ಗುಹೆ ಒಳಗೆ ಹೊಕ್ಕಂತಾನೆ. ಅವಾಗ ಏನಾಗುತ್ತೆ ಅಂದ್ರೆ, ಇವನು ಜರಾಸಂಧನಿಗೆ ಎಲ್ಲಿ ಹುಡುಕಿದ್ರು ಕೃಷ್ಣ ಸಿಗೋದೇ ಇಲ್ಲ. ಜರಾಸಂಧ ಹುಡುಕಿ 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 ಅವನಿಗೆ ಕೋಪ ಬಂದು ಏನ್ ಮಾಡ್ತಾನೆ ಅಂದ್ರೆ, ಈ ಕೋಟೆನೆ ಅಂದ್ರೆ ಈ ಗುಡ್ಡನೇ ಎತ್ ಬಿಡ್ತಾನೆ. ಅವಾಗ ಏನಾಗುತ್ತೆ ಅಂದ್ರೆ, ಈ ಗುಡ್ಡ ಎತ್ತಿದ್ ನೋಡಿ ಚಂದ್ರ ನಗಾಡ್ತಾನೆ. ಹಾಗಾಗಿ ಈ ಊರಿಗೆ ಚಂದ್ರಗುತ್ತಿ ಅಂತ ಹೆಸರು ಬಂತು ಅಂತೇಳಿ ಹಿಂದಿಂದ ಹೇಳ್ತಾ ಇದ್ದಾರೆ. ನೋಡ್ರಿ, ಎಂತ ಜಾಗದಲ್ಲಿ ಹೋಗ್ಬೇಕಂದ್ರೆ ಇಂಥ ಜಾಗದಲ್ಲಿ ಹೋಗ್ಬೇಕು, ಹಿಂಗೆ ಹತ್ಬೇಕು. ನಾನು ಇನ್ ಕಾಡಿಂದ ಬಂದೆ, ಹಿಂಗ್ ಹೋಗ್ಬೇಕು, ಹತ್ಕೊಂಡು ಹೋಗ್ತಾ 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 ಇದ್ದೀನಿ. ನೋಡ್ಬೇಕು ಎಲ್ಲಿ ತನಕ ಎಲ್ಲಿದೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಹೋಗ್ತಾ ಹೋಗ್ತಾ. ಇದೆಲ್ಲ ಸಖತ್ತು ಕಲ್ಲು ಅಡಿಗಡೆ ಎಲ್ಲ ಹಾವು ಗೀವು ಇದ್ರೆ ಗೊತ್ತೇ ಆಗಲ್ಲ ಗೈಸ್. ಇಲ್ಲಿ ನಿಧಾನಕ್ಕೆ ನೋಡ್ಕೊಂಡು ಹೋಗ್ಬೇಕು ಕೋಟೆ ನೋಡಕ್ಕೆ. ಎಷ್ಟೋ ಸಖತ್ ಬಿಸಿಲಿದೆ ಇಲ್ಲಂತೂ. ಇಂತ ಇಲ್ಲಿ ಯಾವ್ದೋ ಬಂಡೆ ಸಿಕ್ತು, ಈ ಬಂಡೆ ಮೇಲೆ ಹತ್ಕೊಂಡು ಹೋಗ್ಬೇಕು ಇವಾಗ. ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್. ನಾನು ಶೂನ ಹಾಕೊಂಡ್ ಬಂದಿದ್ದೆ ಆ್ಯಕ್ಚುಲಿ, ಅಲ್ಲೇ ಬಿಟ್ಟು ಬಂದೆ ಕೆಳಗೆ. ಮೇಲೆ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನಕ್ಕಿಂತ ಮೇಲಿರೋದು. ಸೊ ಹಂಗಾಗಿ ಬಂದೆ. ಆವಾಗ ಇಷ್ಟು ಮೇಲೆ ಬಂದೆ ಇವಾಗ. ಅಲ್ಲೆಲ್ಲ ಕೆಳಗೆ ಕಾಣುತ್ತೆ. ಸಖತ್ ಎಕ್ಸ್ಪೀರಿಯನ್ಸ್. ಏನ್ ಗೊತ್ತಾ, ಆ ಇವನು ಏನಂದ್ರೆ ರೇಣುಕಾಂಬ ದೇವಿ ಇರ್ತಾರಲ್ಲ, ಎಷ್ಟು ಪತಿವ್ರತೆ ಅಂತ ಹೇಳಿದ್ರೆ ಮರಳಿಂದ ಮಡಕೆಯನ್ನು ಮಾಡ್ಕೊಂಡು ಸಿ- ಹಾವನ್ನ ಸಿಂಬೆಯನ್ನಾಗಿ ಇಟ್ಕೊಂಡು ಆ, ಅಲ್ಲಿಂದ ಅಂದ್ರೆ ನದಿಯಿಂದ ನೀರ್ ತರ್ತಾ ಇರ್ತಾರೆ. ಅಷ್ಟು ದ ಅಂದ್ರೆ ಪತಿಯ ಪೂಜೆಗಾಗಿ ನದಿಯಿಂದ ನೀರ್ ತರ ಅಷ್ಟು ಪತಿವ್ರತೆ ಆಗಿರ್ತಾರೆ. ಸೊ ಅವರಿಗೆ ಏನಂದ್ರೆ ಇವನು ಚಂದ್ರಗುತ್ತಿ ರಾಜನ ಮಗಳಾಗಿರ್ತಾಳೆ ರೇಣುಕಾಂಬ ದೇವಿ. ಏನು ಅವಳನ್ನ ಋಷಿ ಮುನಿಯಾದ ಜಮದಗ್ನಿ ಕೊಟ್ಟು ಮದ್ವೆ ಮಾಡ್ತಾರೆ. ಆ ಜಮದಗ್ನಿ ಹಿಂಗೆ ಅ- ಅಷ್ಟೊಂದು ಪತಿವ್ರತೆಯಾಗಿ ಪೂಜೆ ಮಾಡ್ತಾ ಇರ್ತಾಳೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ, ಲಿಟ್ರಲಿ ನನಗೆ ಹೆಂಗ್ ಅನ್ಸ್ತಿದೆ ಅಂದ್ರೆ, ಶೂ ಅಂತ ಹಾಕೊಂಡ್ ಬರ್ಬೇಕಿತ್ತು, ಸ್ಲಿಪ್ಪರ್ ಅಂತ ಆ, ಈ ಕಡೆಯಿಂದ ಸೈಡಿಂದ ಅಲ್ಲೇ ಬಿಡ್ತಿದ್ರೇನೋ ನನಗೆ ಗೊತ್ತಾಗ್ಲಿಲ್ಲ. ನಾನು ಹಿಂಗಿಂದ ಮೇಲ್ ಬಂದೆ, ಕೆಳಗಿಂದ ಸ್ಲಿಪ್ಪರ್ ಇಟ್ಟಿದ್ದೆ. ಇಲ್ಲಿಗಂತೂ ಶೂ ಬೇಕು. ನಾನ್ ನೋಡ್ರಿ ಬರೀ ಕಾಲಲ್ಲಿ ಬಂದ್ಬಿಟ್ಟಿದೀನಿ. ಇವಾಗ ಹಿಂಗೆ ಹತ್ಬೇಕು. ಕೋಟೆ ಎಲ್ಲಿದೆಯೋ ಯಾ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಕಾಡು, ನೋಡಿದ್ರೆ ಫುಲ್ ಕಾಡಿದೆ. ಒಬ್ನೇ ಹೋಗ್ತಾ ಒಬ್ನೇ ಹೋಗ್ತಾ ಇದೀನಿ. ಸಿಕ್ಕಾಪಟ್ಟೆ ಕಾಡಿದೆ. ಹ್ಮ್ ಆಯ್ತಾ? ಆ ಜ ಏನು ಜಮದಗ್ನಿಗೆ ಅನ್ನೋನು ಜಮದಗ್ನಿ ಋಷಿ ಮುನಿಗೆ ರೇಣುಕಾಂಬ ದೇವಿಯನ್ನು ಕೊಟ್ಟು ಮದ್ವೆ ಮಾಡ್ತಾರೆ. ಅವಾಗ ಅವನು ಅವನಿಗೆ ಏನಂದ್ರೆ ಆ ಪರಪುರುಷನ ಪರಪುರುಷರನ್ನ ನೋಡಿದ್ದೇ ತಪ್ಪು ಅಂತ ಹೇಳಿ ಆ ಜಮದಗ್ನಿಗೆ ಇವ್ರಿಗೆ ಶಿಕ್ಷೆ ಕೊಡ್ತಾರೆ. ಅಂದ್ರೆ ಇವಳನ್ನ ಬ ರೇಣುಕಾಂಬ ದೇವಿಯ ಬಟ್ಟೆಯನ್ನ ವಸ್ತ್ರಗಳನ್ನೆಲ್ಲ ಕಿತ್ಕೊಂಡು ಬರೀ ಇದ್ರಲ್ಲಿ ದೇಹದಲ್ಲಿ ಹೊರಗಡೆ ಹಾಕ್ಬಿಡ್ತಾನೆ. ಅವಾಗ ಏನಾಗುತ್ತೆ ಅಂದ್ರೆ ರೇಣುಕಾಂಬ ದೇವಿ ಆ, ತನ್ನ ಬ ಏನು ಶೀಲವನ್ನ ಮುಚ್ಕೊಳಕ್ಕೋಸ್ಕರ ಬೇವಿನ ಸೊಪ್ಪನ್ನ ಆ, ಎಲ್ಲ ಇದ್ ಮಾಡ್ಕೊಂಡು ಬರೀ ಹಂಗೆ ಕಾಡು ಮೇಡ ಅಲ್ಕೊಂಡು ಅಲ್ಕೊಂಡು ಸುತ್ತಾಡ್ತಾ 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 ಬಂದ್ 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 ಬಂದು ಚಂದ್ರಗುತ್ತಿಯ ಗುಹೆ ಒಳಗ್ ಬಂದ್ ಸೇರಿರ್ತಾಳೆ. ಆದ್ರೂ ಏನೋ ಜಮದಗ್ನಿಗೆ ಸಿಟ್ಟು ಕೋಪ ಆ ತನ್ನ ಪ ಪತ್ನಿಯ ಮೇಲಿನ ಕೋಪ ಹೋಗೋದೇ ಇಲ್ಲ, ಆಯ್ತಾ. ಅದಾದ್ಮೇಲೆ ಏನ ತನ್ನ ಇಬ್ರು ಮಕ್ಕಳನ್ನ ಕರಿತಾನೆ. ಕರೆದು ನಿಮ್ಮ ತಾಯಿನ ಏನು ರುಂಡವನ್ನು ಕತ್ತರಿಸ್ತರ್ಬೇಕು ಅಂತೇಳಿ ಆಜ್ಞೆ ಇರ್ತಾನೆ. ಅವಾಗ ಆ ಮಕ್ಳು ಯಾವುದೇ ಮಕ್ಕಳಾಗಿದ್ರು ತನ್ನ ಹೆತ್ತ ತಾಯಿಯ ಅನ್ನ ಏನು ರುಂಡವನ್ನು ಕತ್ತರಿಸಕ್ಕೆ ಯಾರಿಗೂ ಮನ್ಸಾಗಲ್ಲ. ಸೊ ಹಂಗಾಗಿ ಅವರು ಆಗಲ್ಲ ನನಗೆ ಅಂತ ಹೇಳ್ತಾರೆ. ನೋಡ್ರಿ, ಅಂತೂ ಇಂತೂ ಈ ಕೋಟೆ ಹತ್ರ ಬಂದೆ. ಇಲ್ಲಿ ಈ ಕಾಡೊಳಗೂ ಒಂದ್ ಕೆರೆ ಇದೆ, ಅಲ್ಲೆಲ್ಲ ಹೋಗ್ಬೋದು ಅನ್ಸುತ್ತೆ trekking. I really regret that ಏನಂದ್ರೆ ಸ್ಲಿಪ್ಪರ್ ಹಾಕೊಂಬಂದಿಲ್ಲ ಗೈಸ್. ಇಲ್ಲೆಲ್ಲ ಹೋಗ್ಬೋದು, ಸ್ಲಿಪ್ಪರ್ ಹಾಕೊಂಬಂದಿಲ್ಲ, ಕಾಲ್ ಸುಡ್ತಾ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಹಿಂಗೆ ಹೋಗ್ಬೇಕು. ಅಂತೂ ಇಂತೂ ಏನೋ ಕೋಟೆ ಹತ್ರ ಬಂತು ಅಂತ ಅನ್ಕೊಂತೀನಿ, ನೋಡೋಣ ಹೋಗ್ತಾ. ಅದು ಹಂಗಾಗಿ ಏನಾಗುತ್ತೆ ಅಂದ್ರೆ ಆ ಏನು ಏನು ಹೇಳ್ತಾ ಇದ್ದೆ ನಾನು, ಸೊ ಹಾ ಅವರಿಬ್ರು ಮಕ್ಳನ್ನ ಕರೀತಾರೆ. ಅವ್ರಿಬ್ರಿಗೆ ಆಗಲ್ಲ, ನನಗೆ ಆಗಲ್ಲ ಅಂತ ಹೇಳ್ತಾರೆ. ಈಗೆಲ್ಲ ಹೋಗ್ಬೇಕಪ್ಪ, ಇಲ್ಲ ಇಲ್ಲ ಎಲ್ಲ ಹೋಗ್ಬೇಕಂತ ಗೊತ್ತಿಲ್ಲ ಗೈಸ್. ಎರಡು ದಾರಿ ಇದೆ, ಕೆಳಗೊಂದಿದೆ ಮೇಲೊಂದಿದೆ, ಯಾರು ಇಲ್ಲ ಹಿಂದೆ ಮುಂದೆ, ನಾನು ಒಬ್ನೇ ಬರ್ತಾ ಇದ್ದೀನಿ ಕಾಡೊಳಗೆ. ಎಲ್ಲ ಹೋಗ್ಬೇಕಂತ ಗೊತ್ತಿಲ್ಲ, ಆಯ್ತಾ. ಹಿಂಗೆ ಮೇಲ್ ಹೋಗೋಣ ನೋಡೋಣ, ಈ ದಾರಿಲಿ ಹೋಗೋಣ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಅವರಿಬ್ರು ಮಕ್ಳಿಗೆ ಆಗಲ್ಲ ಅಂತಾರೆ. ಅವಾಗ ಜಮದಗ್ನಿ ಏನ್ ಮಾಡ್ತಾನೆ ಅಂದ್ರೆ ಪರಶುರಾಮನ ಹತ್ರ ಹೋಗ್ತಾನೆ, ಆಯ್ತಾ. ಎಲ್ಲಿ ಹೋಗ್ಬೇಕು ಗುರು, ಭಯ ಆಗ್ತೈತೆ. ಪರಶುರಾಮನ ಹತ್ರ ಹೋಗ್ತಾನೆ. ಪರಶುರಾಮ ಎಲ್ಲ ಹೆಂಗಿದೆ ನೋಡ್ರಿ, ಭಯ ಆಗುತ್ತೆ ಅಲ್ವಾ. Trekking trekking is the best trekking ನನ್ನ ಲೈಫಲ್ಲೇ ಫಾರ್ ಎವರ್. ಒಬ್ಬನೇ ಬಂದ್ಬಿಟ್ಟಿದ್ದೀನಿ, ನಿಜವಾಗ್ಲೂ ಭಯ ಆಗ್ತಿದೆ ಗೈಸ್, ಆಯ್ತಾ. ಸಿಕ್ಕಾಪಟ್ಟೆ ದೊಡ್ಡ ಕಾಡು, ಕತೆ ಹೇಳಕ್ಕೆ ಮರ್ತೋಗ್ತೀನಿ, ಅದು ಬೇರೆ ಬೆವರು ಇಳಿತೈತೆ ಬಿಸಿಲಲ್ಲಿ. ಸಿಕ್ಕಾಪಟ್ಟೆ ದೊಡ್ಡ ಕಾಡಿದು, ಎಲ್ಲಿ ಕೋಟೆನೇ ಸಿಕ್ಕಿಲ್ಲ ನಂಗಿನ್ನ, ಆಯ್ತಾ. ನಂಗೆ ಯಾಕೋ ಮಿಸ್ ಮಾಡ್ಕಣ್ಣ ಅನ್ಸ್ತೈತೆ. ನೋಡೋಣ ಬನ್ನಿ, ಹಿಂಗೆ ಹೋಗೋಣ, ಆಯ್ತಾ. ಪರಶುರಾಮನಿಗೆ ಹೇಳ್ತೇನೆ. ಪರಶುರಾಮ ಏನ್ ಮಾಡ್ತಾನೆ ಅಂದ್ರೆ ಪರಶುರಾಮ ಏನ್ ಮಾಡ್ತಾನೆ ಅಂದ್ರೆ ಹಾ ಆಯ್ತು ಓಕೆ ಅಂತ ಹೇಳಿ ಆ ತಂದೆ ಆಜ್ಞೆ ತಗೊಂಡು ಹೊರಡ್ತಾನೆ. ಹೊರಟು ಬಂದು ಚಂದ್ರಗುತ್ತಿ ಗುಡ್ಡದ ಮೇಲೆ ಬರ್ತಾನೆ. ಗುಡ್ಡದ ಮೇಲೆ ಬಂದಾದ ತಕ್ಷಣ ಏನ್ ಮಾಡ್ತಾನೆ ಅಂದ್ರೆ ಆ ಗುಡ್ಡದ ಮೇಲೆ ಬಂದ ತಕ್ಷಣ ಆದ್ಮೇಲೆ ತನ್ನ ರೇಣುಕಾಂಬ ದೇವಿಯ ಆ ಶಿರವನ್ನ ಅಂದ್ರೆ ರುಂಡವನ್ನ ಕತ್ತರಿಸ್ತಾನೆ. ಕತ್ತರಿಸಾದ್ಮೇಲೆ ಅವ್ರ ತಂದೆ ಬಳಿ ಹೋಗ್ತಾನೆ, ಹೆಂಗಾಯ್ತು ಅಂತ. ಆ ಚ ಏನೋ ರುಂಡ ತಗೊಂಡು ಹೋಗ್ತಾನೆ. ಆಮೇಲೆ ಆ ರೇಣುಕಾಂಬ ದೇವಿಯ ಏನು ಆ ದೇಹ ಮಾತ್ರ ಇಲ್ಲಿ ಉಳಿಯುತ್ತೆ. ನೋಡಿ ಗೈಸ್, ಇಲ್ಲಿ ಬಂದೆ, ಮೋಸ್ಟ್ಲಿ ಇಲ್ಲೇ ಇದೇ ದಾರಿ ಅನ್ಸುತ್ತೆ ಬೆಟ್ಟಕ್ಕೆ ಹೋಗೋದು, ನೋಡೋಣ.
ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಯ್ತಾ. ಆಮೇಲೆ ಏನಾಗುತ್ತೆ ಅಂದ್ರೆ ತನ್ನ ತಾಯಿಯ ರುಂಡವನ್ನು ಕತ್ತರಿಸ್ಕೊಂಡು ಅವ್ರ ಅಪ್ಪ ತಂದೆ ಹತ್ರ ಹೋಗ್ತಾನೆ. ಅವಾಗ ಜಮದಗ್ನಿಗೆ ತುಂಬಾ ಖುಷಿ ಆಗುತ್ತೆ, ನಾನು ಹೇಳಿದ ಕೆಲಸ ಪರ ಪರಶುರಾಮ ಮಾಡ್ದೆ ಅಂತ ಹೇಳಿ, ನಿನ್ಗೆ ಏನ್ ಬೇಕು ವರ ಕೇಳು ಅಂತ ಹೇಳಿ ಹೇಳ್ತಾನೆ. ಅವಾಗ ಅವನ್ ಕೇಳ್ತಾನೆ, ನನ್ನ ತಾಯಿಯನ್ನ ಮರಳು ಬದುಕಿಸ್ಕೊಡು ಅಂತ ಹೇಳ್ತಾನೆ. ಆವಾಗ ಆಯ್ತು ಅಂತ ಹೇಳಿ ಜಮದಗ್ನಿ ಆ ದೇ ರೇಣುಕಮ್ಮ ದೇವಿ ಪುನರ್ಜೀವನ ಕೊಟ್ಟು ಬದುಕಿಸ್ತಾನೆ. ಇದು ಇಲ್ಲಿ ನಡೆದಿರತಕ್ಕಂಥ ಘಟನೆ ಆಗಿರ್ತದೆ. ಒಬ್ಬ ನಡೆದು ನಡೆದು ಸಾಕಾಯ್ತು, ಬಂದೆ ಕತೆ. ಅವಾಗ ಖುಷಿಯಾಗಿರ್ತಾನೆ. ಇದಿಲ್ಲಿ ನಡೆದಿರ್ತಕ್ಕಂಥ ರೇಣುಕಾಂಬ. ಆಮೇಲೆ ರೇಣುಕಾಂಬ ದೇವಿ ಇಲ್ಲೇ ನೆಲೆ ನಿಂತು ಜಗತ್ ಪ್ರಸಿದ್ಧರಾಗಿ ಬಂದಂತ ಭಕ್ತಾದಿಗಳಿಗೆಲ್ಲ ಆಶೀರ್ವಾದ ಮಾಡ್ತಾ ಇಲ್ಲೇ ನೆಲೆಸಿದಾರೆ ಅವಾಗಿಂದ ಅಷ್ಟೇ. ಇವಾಗ ಟ್ರೆಕ್ಕಿಂಗ್ ಕಡೆ ಬರೋಣ. ಇಲ್ಲೆಲ್ಲ ಹಾವು ಗೀವು ಇದ್ರೆ ಏನ್ ಗತಿ ಗುರು, ಬಿಸಿಲಲ್ಲಿ ಮರ ಬಂದ್ಬಿಟ್ಟಿದ್ದೀನಿ ಒಬ್ನೇ ಟ್ರೆಕ್ಕಿಂಗ್. ಸುಮಾರು ಜನ ಇದ್ರು ಕೆಳಗಡೆ, ಯಾರು ಬಂದಿಲ್ಲ. We must use shoes, shoes ಅಂತ ಹಾಕೊಂಬನ್ನಿ, ಚಪ್ಪಲಿ ಸ್ಲಿಪ್ಪರ್ ಏನಾದರೂ ಹಾಕೊಂಬನ್ನಿ, ಹಾಗೆ ಅಂತ ಬರಬೇಡಿ, ನಂತರ ದಡ್ಡರಾಗಂತೂ ಬರಬೇಡಿ. ವಾ, ಅಂತೂ ಇಂತೂ ಮೇಲೆ ಬಂದೆ ಹತ್ತಿ ಹತ್ತಿ ಹತ್ತಿ. ನನ್ನ ಪ್ರಕಾರ ಅನ್ಸುತ್ತೆ ನಾನು ಇನ್ನು ಯಾರನ್ನಾರು ಒಬ್ರನ್ನ ಹಾಕೊಂಬರ್ಬೇಕಿತ್ತು ಅಂತೇಳಿ. ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಏನಕ್ಕಂದ್ರೆ ಏನು ಭಯ ಅಂತ ಅಂಥದ್ದೇನಿಲ್ಲ, ಒಬ್ನೇ ಬರ್ತಿದ್ದೀನಿ ಆ್ಯಕ್ಚುಲಿ. ಮತ್ತೇನಂದ್ರೆ ಇಲ್ಲಿ ಈ ಏನು ಸರಪರ ಸರಪರ ಅಂತಿದಾವಲ್ಲ, ಹಂಗಾಗಿ ಏ ಗಾಯ್ಸ್ ಸಿಕ್ಕಾಪಟ್ಟೆ ಹೈಟಾಗಿ ಹೋಗ್ಬೇಕು ಗಾಯ್ಸ್ ಇಲ್ಲಿ. ಆ ಏನ್ ಗೊತ್ತಾ ಏನ್ ಗೊತ್ತಾ ಮೇಲ್ ಹತ್ತಿ ಹೋಗ್ಬೇಕು. ಇನ್ನು ಎಷ್ಟು ಹತ್ತಕ್ಕಿದೆ ಗೊತ್ತಾ, ನಾನು ಇನ್ನೂ ಕಾಲ್ ಭಾಗದಲ್ಲಿ ಇದ್ದೀನಿ. ಜಸ್ಟ್ ಮೂವ್ ಹೆಂಗ್ ಗೊತ್ತಾ ಹತ್ಬೇಕು ಹಿಂಗೆ ಗುಡ್ಡನ. ಅಲ್ಲಿ ಕಾಣ್ತಾ ಇದೆ ನಿಮಗೆ, ಕಾಣ್ತಿರ್ಬೋದು. ಈ ಝೂಮ್ ಹಾಕ್ತೀನಿ ನೋಡ್ರಿ. ಅಲ್ಲಿಗೆ ಹೋಗ್ಬೇಕು ನಾನು ಇವಾಗ. ಅಲ್ಲಿಗೆ ಹೆಂಗ್ ಹೋಗೋದು ಏನೋ, ಹಿಂದೆ ಮುಂದೆ ಯಾರು ಜನನಾರು ಬಂದಿದ್ರೆ ಹೋಗಿ ಬರ್ಬೋದಿತ್ತು. ಯಾರು ಇಲ್ಲ, ಒಬ್ಬನೇ ಹೋಗ್ತೀನಿ. Let's go let's go let's go.